ಓಹೋ.
ಹೊಡ್ಕೊ ಹಂಗೆ.
ಏನು ಫಾಸ್ಟಾಗಿ ಹೋಗ್ತಾರೆ
ಹಂಗೆ ಇನ್ನೊಂದ್ಸರಿ ಹೊಡ್ಕೊಂಬ, ಹಂಗೆ ರಿಪೀಟ್ ಹಾಕಿ ಲೋಕಿ.
ಅಲ್ಲ, ಏನು ಫಾಸ್ಟಾಗಿ ಹೋಗ್ತಾರೆ.
ರಿಪೀಟ್ ಹಾಕಪ್ಪ.
ಹಾಂ, ಅಲ್ಲಿ ಕಾಣಿಸ್ತಾ ಇಲ್ಲ, ಇಲ್ಲಿ ಕಾಣಿಸ್ತದೆ ನೋಡು. ಬ್ಯಾಟ್ ನಮ್ಮ ಮನೆ ಕಡೆ ಬ್ಯಾಟ್ರಿ ಬಿಡ್ತಾ ನನ್ನ ಮಕ್ಳು ನೋಡು. ಹ್ಞೂ, ಐದು ಜನ ಅವರಪ್ಪ. ಅಲ್ಲಿ ಅದು ಮಾಡ್ಕೊ.
ಏನಕ್ಕೆ ಏನಕ್ಕೆ?
ಏನಕ್ಕೆ ಏನಕ್ಕೆ?
ఇప్పుడు వస్తా.
ಏನೋ ಎತ್ಕೊಂಡ್ರೆ.
ಕೈಯಾಗ ಎತ್ಕೊಂಡ್ ನೋಡು ಲಾಂಗು.
ಮಚ್ಚುನು ಹಾಂ ಚಾಕು.
ಇಬ್ರು ಓಡ.
ನೋಡಕ್ಕ, ನೋಡಿ ಎಷ್ಟು ಜನ ಅವ್ರು ನೋಡಿ ಗ್ಯಾಂಗು ನೋಡಿ, ಟೋಟಲ್ ಐದು ಜನ.
ಐದು ಜನ ಅವ್ರೆ.
3, 4, 5 ಜನ ಅವ್ರೆ.
ಹ್ಞೂ, ನೋಡು ನೋಡು ಇಲ್ಲಿ ಬಂದು.
ಯಾರ ಗ್ಯಾಂಗ್ ಅವ್ರೆ ಅವರು.
ಹಾಂ, ಒಳ್ಳೆ ಕೆಲಸಗಾರ.
ಎಲ್ಲ ಕ್ಯಾಪ್ ಹಾಕವ್ರೆ, ಎಲ್ಲ ಬ್ಲ್ಯಾಕ್ ಶರ್ಟು, ಬ್ಲ್ಯಾಕ್ ಪ್ಯಾಂಟು.
ಆಮೇಲೆ ಲಾಂಗ್ ತಂದವನು ಇಷ್ಟುದ್ದ.
ಹಾಂ.
ಲಾಂಗ್.
ಲಾಂಗು.
ಹೆಂಗಪ್ಪ ಕತೆ?
ಇಲ್ಲಿ ಬಂದೆ ನಿಮ್ ಗೇಟ್ ಹತ್ತತ್ರ ಬಂದ, ಅವ್ನ ಕೈಯಾಗ ಲಾಂಗ್ ಇತ್ತು.
ಇಲ್ಲಿ ಬಂದಿದ್ದ ನಿಮ್ಮ ಮನೆ ಹತ್ರ.
ಹಾಂ.
ಯಾರೋ ಆಚೆ ಬಂದು ಸಿಕ್ಕಿದ್ರ ಬಗೆನೆ.
ಅಷ್ಟೇ ನೈಟು.
ಇವನ್ ಮಕ್ಕ ಏನಕ್ಕ ನೋಡು.
ಇರೋ ಇರೋ ಕ್ಯಾಮ್ರಾ ಇವನೇ ಎತ್ತೋದಿರೋ. ಹಾಂ.
ಗ್ಲೌಸ್ ಹಾಕೋ.
ಆಗ ಸುನಿಲ್ ಅವ್ರ ಮನೆ ಕಡೆ ಹೋಗ್ತಾವನು ಬಂದ. ನಿಮ್ಮ ಮನೆ ಚೆಕ್ ಮಾಡೋರ ನಾವು.
ಹಾಂ.
ನಿಮ್ಮ ಮನೆ ಹತ್ರಕ್ಕೂ ಬಂದವ್ರು ಚೆಕ್ ಮಾಡೋರು.
ನಾವು ಬಾಗಿಲು ತೆಗೆದ್ರೆ ಹೆಂಗತೆ?
ಫುಲ್ಲು ಹೋಗವನೆ, ಫುಲ್ಲು ಬಂದು ಇವ್ರದ್ದು ಮೋಸ್ಟ್ಲಿ CC camera ನಿಮ್ದು ಎತ್ತಿರ್ಬೇಕು ಅವನು.
ಇರು ಇರು, ಗೊತ್ತಾಗುತ್ತಾ? ಇದೇ ಎತ್ತುತ್ತಾನೆ, ಇದೇ ಕ್ಯಾಮ್ರಾನೇ ಮ್ಯಾಲ್ಕೋ ಹೋಗೋದು.
ಹ್ಞೂ.
ಬಾಬಾ ಜೀವ ಜಿಲ್ಲ ಅನ್ಸದಪ್ಪ, ಹೆಂಗ್ ಕಾಯ್ತಾವ್ರ ನೋಡು.
ನೋಡ್ದಾ, ಯಾವುದೋ ಒಳ್ಳೆ ಗ್ಯಾಂಗ್ ಇದು.
ಅಲ್ಲ, ಯಾರ ರೇಂಜಾಗ ಕಾಯ್ತಾವ್ರ ನೋಡೋಣ.
ಕ್ಯಾಮ್ರಾನೇ ಮೇಲೆ ಎತ್ಬಿಟ್ಟವ್ರೆ.
ಸಡನ್ ಆಗಿ ಗೊತ್ತಾದಂಗಿಲ್ಲ ಅವ್ರಿಗೆ.
ಕೈಗಳಾಗ ಏನಗಳು ಇರ್ತಾವಪ್ಪ ಇವ್ರಿಗೂ.
ಏ ಲಾಂಗ್ ಇಲ್ಲಿ.
ಲಾಂಗ್ ಐತಣ್ಣ ಒಬ್ಬನ ಕೈಯಾಗ ಬಂದಿದ್ದ ಮುಂದಕ್ಕೆ.
ಆ ಕಡೆ ಮೇನ್ ರೋಡ್ ಕ್ಯಾಮ್ರಾ ಚೆಕ್ ಮಾಡಿಸ್ಬೇಕು.
ಯಾವ್ದು?
ಅಲ್ಲಿ ಗುಂಡಪ್ಪನವ್ರದ್ದು. ಯಂತ್ರ ಯಾವ ಗಾಡೀಲಿ ಬಂದಿದ್ರು ಇವರು ಅಂತ.
ಹ್ಞೂ.
ತಿರ್ಗಿ ಬರೀ.
ಸೇವಿಂಗ್ ಶಾಪ್ ಚೆಕ್ ಮಾಡಿಸಿದ್ರೆ ಅದು ಯಾವ ವೆಹಿಕಲಲ್ಲಿ ಬಂದಿದ್ರು ಅಂತ ಗೊತ್ತಾಗುತ್ತೆ.
ನಮ್ಮ ಅಂಗಡಿ ಎಲ್ಲ ಗೊತ್ತಾಗ್ತಾ ಇದೆಯಲ್ಲ.
ಹ್ಞೂನಕ್ಕ, ನೋಡಕ್ಕ ನಿಮ್ಮ ಅಂಗಡಿಗೆ ಡೈರೆಕ್ಟ್ ಐತೆ.
ನಿಮ್ಮ ಅಂಗಡಿ ಇಲ್ಲ, ನಿಮ್ಮ ಅಂಗಡಿ ಆ ಕಡೆ ಇದೆ.
ಆ ಕಡೆಗೆ ಇರೋದು ನಿಮ್ಮ ಅಂಗಡಿ.
ಓ, ನಿಮ್ದು
ನೋಡಿ, ಇಲ್ಲಿ ಬಂದ ನೋಡು.
ನಿಮ್ಮ ಮನೆ ಗೇಟ್ ಹತ್ರ.
ಆಗಾಗ ಇವಾಗ ನುಗ್ದ ನೋಡಕ್ಕ, ಮನೆ ತೆಗಿತಾರ ನೋಡು ಬಾಕ್ಲು.
ಮೇಲೆ.
ಬೀಗ ಹಾಕಿದ್ದೀರಾ ನೀವು?
ಹ್ಮ್, ಅಲ್ಲ, ಅಂಗಡಿ
ಇವರು ಗೇಟು.
ಯಾವ್ದು?
ಗೇಟ್ ಬೀಗ ಹಾಕಿದ್ದೀರಾ?
ಇಲ್ಲ, ನಾನು ಹಾಕಿರಲಿಲ್ಲ.
ಆ ಡೋರ್ ಹೊಡಿತಾವ ನೋಡೋದು.
ಅಜ್ಜಿ ಇದ್ರಿಲ್ಲ ಅವಾಗ.
ಅಜ್ಜಿ ಇದ್ದಿದ್ರೆ ಅಜ್ಜಿ ಹೊಡೆದ ಬಿಟ್ಟಿರೋರೇನು.
ಗಂಡಸ ಇದ್ದಿದ್ರು ಕೂಡ, ಇಬ್ರು ಇದ್ದಿದ್ರು ಕೂಡ ಕೈ ನೋಡಿ ಹೆಂಗವೆ.
ಆಗ ತಿರ್ಗಿಸ್ತಾ ಎತ್ತಾವ ನೋಡಿ ಕ್ಯಾಮ್ರಾ.
ಎತ್ಬಿಟ್ಟ ಕ್ಯಾಮ್ರಾ.
ಇನ್ನ ಫುಲ್ಲು ಸೀಲಿಂಗ್ ಎತ್ಬಿಡ್ತಾನೆ.
ಆಗ ಎತ್ಬಿಟ್ಟ.
ಹಾ.
ಗೋಡೆ ತೋರಿಸ್ತಾ ಹೋಗಪ್ಪ, ಅಷ್ಟೇ ಆಫ್ ಮಾಡಿ.
ನೋಡಿ ಇವಾಗ ಅವ್ರ ಮನೆ, ನಿಮ್ಮ ಮನೆ ಪ್ಯಾಚ್ ಆಗ್ತಾನೆ ನೋಡ್ಕ. ಹ್ಮ್.
ಎಲ್ರ ಮನೆಗೆ ಹೋಗ್ಬಿಡ್ತಾನೆ.
ಎಲ್ರು.
ಇಲ್ಲ ಕಿಲ್ಲ ಅಲ್ಕೊಂಟೋಯ್ತಾನೆ ಗೌರಂಟಿ ಮನೆಕ ನಮ್ಮ ಮನೆಕ.
ನಾಳೆ ಗೌರಮ್ಮನಿಗೆ ಹಾಕ್ತಾನೆ ಇವಾಗ ಟಚ್. ಹಾಂ.
ಆಗ್ದ.
ನೋಡ್ದ ಅಪ್ಪ, ಯಾರ ಪಕ್ಕ ಕದೀಮ್ರು.
ಒಳ್ಳೆ ಕೆಲ್ಸಗಾರರು. ಯಾರು ಅಂತಿಂತವ್ರು, ಯಾರು ಬ್ಯಾರ್ಯಾರು ಮಾಡಂಗಿಲ್ಲ ಕೆಲ್ಸಗಳು ಎಲ್ಲ ಕೈಯಾಗ ಲಾಂಗ್ಗಳಲ್ಲ.
ಅಲ್ಲ, ಹಂಗಿರೋ ತೋರ್ಸು.
ಇನ್ನೊಂದು ವಿಡಿಯೋ ನೋಡಿ, ಫಸ್ಟ್ ವಿಡಿಯೋ.
ಮಾಡೋಣ ಚಿನ್ನಿ, ಮಾಡೋಣ.
ಫಸ್ಟ್ ವಿಡಿಯೋದಾಗ. ಅದು ಮುಂದಕ್ಕೆ ಬಂದಾಗ ಕಾಣಿಸಲ್ಲ ಅದು, ಅವ್ನು ಹಿಂಗೆ ತಿರುಗ್ದಾಗ ಹೊಳೆಯೋದದು.
ನೋಡ್ದಲ್ಲಕ್ಕೆ ಹೆಂಗ್ ಬರ್ತಾವ್ರ? ನಿಮ್ಮ ಮನೆ ತಕ್ ಬಂದವನ.
ಇವನು ಇಲ್ಲಿ ನೋಡ್ಕೋಣ, ಎಲ್ಲ ಹೋಗ್ರಿ ಅಂತಾನೆ, ಇಲ್ಲಿಗೆ ಬರ್ತಾನೆ, ಹಿಂಗಂತಾನೆ ನೋಡ್ಕೋ.
ಕೈ.
ಆಗ ಎಲ್ಲ ಹೋಗ್ರಿ, ಒಳಗಡೆ ಹೋಗ್ರಿ ಅಂತಾನ, ಇಲ್ಲ ಏನೋ ಅಂತಾನೆ.
ಆಯ್ತು, ಹೋಗು.
ಅದ್ ತೆಗೆದ್ಬಿಟ್ಟಿರ್ಬೇಕು ಮೋಸ್ಟ್ಲಿ. ಇವ್ನು ಈ ಕಡೆ ಬರೋಷ್ಟೊತ್ಕ ಡೋರ್ ತೆಗೆದ್ಬಿಟ್ಟವ್ರೆ. ಒಳಗಡೆ ಹೋಗ್ರಿ ಅಂತ.
ಕ್ಯಾಮ್ರಾ ಹಾಕ್ತಾನೆ ಮೇಲ್ಕಿದು.
ಇವನು ಮನೆಗಳ ಹತ್ರ ಎಲ್ಲ ಚೆಕ್ ಮಾಡ್ತಾ ಇರೋದು.
ಯಾರು ಬರ್ತಾರೆ ಅಂತ.
ಯಾರನ್ನ ಈಚೆಗೆ ಬರ್ತಾರೇನೋ ಅಂದ್ಬಿಟ್ಟು.
ಅಲ್ಲ, ಟೈಮಿಗೆ ಯಾರೋ ಎದ್ದಿದ್ರು ಕೂಡ ಆಗ್ತಾ ಸಾವೇ.
ಹಾ, ಪಕ್ಕ.
2:53.
ಅವೆಲ್ಲ ಕೆಲಸಗಾರ ಸುನೆ, ಯಾರು ಮಾಡಕ್ಕಾಗಲ್ಲ ನೋಡಿ.
3 ಗಂಟೆ.
ಹೆಂಗೈತೆ, ಐದ್ ಜನ ಬಂದ. ನೋಡಿ.
3 ಗಂಟೆ ಟೈಮು.
ಇರ್ತಾನೆ.
ಇವಾಗ ಎತ್ತ ನೋಡಿ.
ಮ್ಯಾಲೆ ಹತ್ತದ ಕ್ಯಾಮ್ರಾ, ಮ್ಯಾಲಕ್ಕೆ ಎತ್ಬಿಡ್ತಾನೆ.
ಫುಲ್ಲು ಮೇಲ್ಗೆ ಎತ್ತು ಬಿಡ್ತಾನೆ ಅದೇ.
ಗೋಡೆ ಕಾಣಿಸಂಗೆ. ಈ ಕ್ಯಾಮ್ರಾ ಅಲ್ಲ, ಇನ್ನೊಂದು ಆಪೋಸಿಟ್ ಅವ್ರು ಕಾಣಿಸೋದು.
ಎಲ್ಲ ಲಾಂಗ್ಲವೆ ಕೈಯಾಗ ನೋಡಿ. ಇವಾಗ ಇಕ್ಕ ನೋಡ್ ನಮ್ಮ ಮನೆ ಮೇಲೆ. ಕ್ಯಾಮ್ರಾ ಇತ್ತವನೆ. ಅವ್ರನ್ನ ಕಳಿಸ್ಬಿಟ್ಟ ಹನುಮಂತ ಮನೆ ಕಡೆ ಹಿಂಗ್.
ಹಾ, ಅಲ್ಲಿ ಡೋರ್ ಓಪನ್ ಆಗ್ಬಿಡ್ತು.
ಅವ್ರು.
ಒಳಗಡೆ ಹೋಗ್ಬಿಟ್ಟವ್ರು ಅವ್ರು.
ಇವ್ನು ಆಚೆ ಮಾತ್ರ ಒಬ್ಬನೇ ಸರ್ಚ್ ಮಾಡ್ತಾವನೆ.
ಇನ್ಫಾರ್ಮೇಶನ್ ನೋಡಿ, ಹಿಡಿತಾನೆ ನೋಡ್ಕೊ. ಹಾ, ಆಗ ಹಿಡ್ದ. ಹಾ.
ನಿಮ್ ಡೋರ್ ತೆಗಿತಾನ ನೋಡ್ಕೋ.
ಹಾ, ನಮ್ ಡೋರ್ ತೆಗಿತಾನೆ ನೋಡ್ಕೊ.
ನೋಡು ನಂಗೆ.
ಹಾ ಹಾ.
ಕೈಗೆ ಹ್ಯಾಂಡ್ ಗ್ಲೌಸ್ ಹಾಕಿರೋದು ನೋಡು, ಫಿಂಗರ್ ಪ್ರಿಂಟ್ ಬಿಡ್ಬಾರ್ದು ಅಂತ.
ಹಾ, ಆಗ ಹಾ.
ಏನಮ್ಮ, ಮಕ್ಕೇನು ಹೊಚ್ಕೊಂಡಿಲ್ಲ.
ಹಾ, ಕಾಣಿಸ್ತೈತೆ, ಕಾಣಿಸ್ತೈತೆ. ಎಷ್ಟು ಉದ್ದ ಐತೆ ನೋಡ್ಲಾ ಹಂಗದು.
ನಿಮ್ಮ ಮನೆ ಕಡೆ ಹೆಂಗ್ ನೋಡ್ತಾರೆ?
ಎಲ್ಲ ಆಚೆ ಕಂಬಾರೆ ಈ ಲೋಕ.
ಆಗ ನೋಡು, ಅಲ್ಲಿ ಬರ್ತಾವ್ ನೋಡಿ ಇಲ್ಲಿಬ್ರು.